ಮೇಡಮ್, ಬಂದಿರುವಂಥ ಕಸ್ಟಮರ್ಸ್ಗಳಿಗೆ ನಿಮ್ಮ ನಾನು ಕೇಳ್ಪಟ್ಟೆ ಅವರ ಅಮ್ಮ ಮತ್ತೆ ಅವರಮ್ಮನೂ ಸುದರ್ಶನ್ ಸಿಲ್ಕ್ಸ್ ಬರ್ತಿದ್ರಂತೆ. ಈ ಬಾಂಡಿಂಗು, ಈ ಸುದರ್ಶನ್ಗೂ ಮತ್ತೆ ಕಸ್ಟಮರ್ಸ್ ಇರೋ ಬಾಂಡಿಂಗ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಕನೆಕ್ಷನ್ ಬರೀ ಕಸ್ಟಮರ್ ರಿಲೇಷನ್ಶಿಪ್ಪಿಂದಾನೇ ಸಾಧ್ಯ ಆಗೋದು. ಸೊ ಅವ್ರು ನಮ್ಗೆ ಏನು ಹೇಳ್ತಾರೋ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ even they'll feel valued as a customer. So that is one thing, and quality is very very like important to us, quality and pricing also. So ನಾವು ಎಲ್ಲರನ್ನೂ ಅಕಾಮಿಡೇಟ್ ಮಾಡ್ಕೊಬೇಕು ಅಂದರೆ ನಾವು ಬೆಸ್ಟ್ ಪ್ರೈಸ್ಗೆ ಆ ಕ್ವಾಲಿಟಿ ಕೊಟ್ಟೇ ಕೊಡ್ತೀವಿ.
ಇಲ್ಲಿಗೆ ಬಂದ್ಮೇಲೆ ಈ ಜವಾಬ್ದಾರಿಗಳನ್ನ ಕಲ್ತೆ ಅನ್ನೋದೇನಾದ್ರೂ ಇದೆಯಾ?
Yeah, obviously I've learned a lot. ಇಲ್ಲಿ ಬಂದಮೇಲೆ I got to know about how to select the best things, quality, sourcing ಹೆಂಗೆ ಮಾಡಬೇಕು, ಮ್ಯಾನುಫ್ಯಾಕ್ಚರ್ ಹೆಂಗಾಗುತ್ತೆ, ಆಮೇಲೆ ಆನ್ಲೈನ್ ಪ್ರೆಸೆನ್ಸ್ ಕೂಡ ಇದೆ ನಮ್ಮದು.
ಓಕೆ,
So as and when the time changes, ನಾವು ಹೆಂಗೆ ಚೇಂಜ್ ಆಗಬೇಕು, ಹೆಂಗೆ ಅಡ್ಯಾಪ್ಟ್ ಆಗಬೇಕು, that is all very important. ನಾವು ಅವಾಗಿಂದ ಇವಾಗವರೆಗೂ ಇಷ್ಟು ಬೆಳಿಬೇಕಾಗಿತ್ತು ಅಂದರೆ, ಸೊ ನಮ್ಮಪ್ಪ, ನಮ್ಮ ತಾತ, ಮುತ್ತಾತ ಅವ್ರು ಎಷ್ಟು ರಿಸ್ಕ್ ತೊಗೊಂಡಿದ್ದಾರೆ, ನಾವೇನೇನು ಮಾಡಬೇಕು, ಸೊ ಎವ್ರಿಥಿಂಗ್ you learn.
ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಇವ್ರ ತಂದೆಗೆ ತುಂಬಾನೇ ಸಪೋರ್ಟ್ನ ಕೊಟ್ಟು ಇಷ್ಟೆಲ್ಲ ರೀತಿಯಲ್ಲಿ ಬರ್ತಾ ಇದ್ದಾರೆ ಅಂತಂದ್ರೆ ಅದು ರಮ್ಯಾ ಅವರ ಒಂದು ಜವಾಬ್ದಾರಿ, ರಮ್ಯಾ ಅವರ ಒಂದು ಕೊಡುಗೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆ್ಯಂಡ್ ಅದೇ ರೀತಿ ನಾನು ಇನ್ನೊಂದು ಪ್ರಶ್ನೆ ಕೇಳಲೇಬೇಕು ಮೇಡಮ್, ಕಸ್ಟಮರ್ಸ್ಗೂ ನಿಮಗೂ ಇಷ್ಟೆಲ್ಲ ಚೆನ್ನಾಗಿರೋ ರಿಲೇಷನ್ಶಿಪ್ ಇದ್ದಾಗ what is the other way that, say for example, ನಾನು ಮೇಲ್ಗಡೆ ನೋಡ್ಕೊಟ್ಟಂಗೆನೆ ಇಲ್ಲಿ ಬಂದಿರೋ ಕಸ್ಟಮರ್ಸು ಎಲ್ಲೋ ಒಂದು ಕಡೆ ಒಂದು ರೀತಿಲಿ ದಾಹ ಆದರೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅವ್ರಿಗೆ ಏನೋ ತಿನ್ನಬೇಕು ಅನ್ಸಿದ್ರೆ ಅದಕ್ಕೂ ಕೂಡ ಒಂದು ಕ್ಯಾಂಟೀನ್ ಫೆಸಿಲಿಟೀಸ್ ಮಾಡಿದ್ದೀರಾ. ಈ ಥಾಟ್ ಎಲ್ಲ ನಿಮಗೆ ಬಂದಿದ್ದು ಯಾವಾಗ ಶುರು ಮಾಡಬೇಕು ಅನ್ಕೊಂಡ್ರೆ ಆಗ್ಲಿಂದನ ಅಥವಾ ಈ ಥಾಟ್ ಇತ್ತೀಚೆಗೆ ಇಂಪ್ಲಿಮೆಂಟ್ ಆಗಿದ್ದ?
ಇಲ್ಲ, ಫಸ್ಟಿಂದಾನೂ ಇತ್ತು. ಆ್ಯಸ್ ಲೈಕ್ I said, ಅವ್ರ customers feedback is very important to us. ಈ ಐಡಿಯಾ ಕೊಟ್ಟಿದ್ದೆ ನಮ್ಮ ಕಸ್ಟಮರ್ಸ್. ಸೊ ಇಲ್ಲಿದ್ದಾಗ ಎಷ್ಟೋ ಅವ್ hours together they shop with us, and ಅವ್ರಿಗೆ ಆಬ್ವಿಯಸ್ಲಿ ದಾಹ ಆಗುತ್ತೆ. ಸೊ ಅದಕ್ಕೋಸ್ಕರನೇ ನಾವು ಕ್ಯಾಫೆಟೇರಿಯಾ ಸ್ಟಾರ್ಟ್ ಮಾಡಿರೋದು. And we also got feedbacks that lift ಜಾಸ್ತಿ ಟೈಮ್ ತೊಗೊತಿದೆ ಬರೋಕ್ಕೆ and everything. So we trying to construct another lift for them.
Wow, very nice.
So yeah, we just have to listen to the customers and they tell us what to do.
ನೋಡಿ ನೋಡಿ Very nice. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಪ್ಲಸ್ ಪಾಯಿಂಟ್ಗಳ ಜೊತೆಗೆ ಏನು ನಮ್ಮದ್ರಲ್ಲಿ ಎಲ್ಲೋ ಒಂದು ಕಡೆ ಒಂದು ಲ್ಯಾಕ್ ಆಗ್ತಿದೆ ಅಂದರೆ ಅದನ್ನು ಓಪನ್ ಅಪ್ ಆಗಿ ಹೇಳಿ ನಾವು ತಯಾರು ಮಾಡ್ತಿದ್ದೀವಿ ಅಂತ ಹೇಳುವಂಥ ಬಿಸ್ನೆಸ್ ಮೆನ್ಗಳನ್ನ ನಾನು ನೋಡಿರೋ ತೀರಾ ಕಡಿಮೆ. ಯಾಕಂತ it might impact in a negative way. ಆದರೆ ಅದನ್ನು ಕೂಡ ನಾವು ಇನ್ನೊಂದು ಕಸ್ಟಮರ್ ಇನ್ನೊಬ್ಬ ಕಸ್ಟಮರ್ ಹೇಳಿರೋ ಮುಖಾಂತರ ನಾವೆಲ್ಲವನ್ನು ಮಾಡ್ತಾ ಇದೀವಿ ಅಂತಂದರೆ ಕಸ್ಟಮರ್ಸ್ಗೆ ಕೊಡ್ತಾ ಇರುವಂಥ ಕೊಡ್ತಾ ಇರುವಂಥ ವ್ಯಾಲ್ಯೂ ಇನ್ನೆಷ್ಟಿದೆ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ನಮ್ಮ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಒಂದು ವರ್ಡ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಈ ಆಷಾಢ ಸೇಲ್ ಬಗ್ಗೆ, ಸುದರ್ಶನ್ ಸೇಲ್ಸ್ ಬಗ್ಗೆ?
Ashadha sale, ಈ sale is for everyone. Up to fifty percent off ಇದೆ ಎಲ್ಲ ವೆರೈಟೀಸ್ ಮೇಲೆ. ಕಿಡ್ಸ್ ಸೆಕ್ಷನಲ್ಲಿ ಕುರ್ತಾಸ್ ಇದೆ, ಲೆಹೆಂಗಾಸ್ ಇದೆ, ಎಲ್ಲ ಇದೆ. ನಿಮ್ಗೆ ಏನೇನು ಬೇಕೋ ಎಲ್ಲ ಇಲ್ಲೇ ಇದೆ.
ತುಂಬಾನೇ ಪ್ರೌಡ್ ಆಗುತ್ತೆ, ಯಾಕಂತಂದ್ರೆ ಇಷ್ಟು ಚಿಕ್ಕ ಏಜ್ಗೆ ಇಷ್ಟೆಲ್ಲ ಜವಾಬ್ದಾರಿಗಳನ್ನ ತಗೊಂಡು ಇವ್ರು ಇಷ್ಟೆಲ್ಲ ಮಾಡ್ತಿದ್ದಾರೆ. ಸೊ ಇದಾಗಿತ್ತು ರಮ್ಯಾ ಅವ್ರ ಜೊತೆ ಮಾತುಕತೆ. ಜೀನ್ಸು, ಟೀ ಶರ್ಟ್ಸು ಇವೆಲ್ಲ ಕ್ಯಾಶುವಲ್ ಆದ್ರೆ ಫಾರ್ಮಲ್ಸ್ ಅಲ್ಲಿ ನೋಡ್ರಿ, ಆ ಪಂಚೆ, ಶಲ್ಯ, ರೇಷ್ಮೆಯ ಕೊಟ್ಟಿರುವಂತ ಈ ಒಂದು ನೀಟಾಗಿರುವಂಥ ಪೈಜಾಮ್ ಆಗಲಿ ಅಥವಾ ಈ ಶರ್ಟ್ ಪೀಸ್ ಆಗಲಿ ತುಂಬಾ ಚೆನ್ನಾಗಿರುವಂಥದ್ದು. ನೀವು ನೋಡ್ತಾ ಇದ್ದೀರಾ Traditional Wear ಹಬ್ಬ ಹರಿದಿನಗಳಿಗೆ ಖಂಡಿತವಾಗ್ಲೂ the best collections ಅಂತ ಹೇಳ್ಬೋದು. ಮೆನ್ಸ್ ಬೆಲ್ಟ್ ಸಮೇತ ನಿಮಗೆ ಇಲ್ಲಿ ಸಿಗುವಂಥದ್ದು. ಆ್ಯಂಡ್ ಇಲ್ಲ ನೋಡ್ತಾ ಇದ್ದೀರಾ ಇದೆಲ್ಲ ಫಾರ್ಮಲ್ ಪ್ಯಾಂಟ್ಸ್ಗಳು. ಸೊ ತುಂಬಾ ಚೆನ್ನಾಗಿರುವಂಥ ಫಾರ್ಮಲ್ ಪ್ಯಾಂಟ್ಸ್ ತುಂಬಾ ಚೆನ್ನಾಗಿ ನೀಟಾಗಿ ಜೋಡಿಸಿಟ್ಟಿದ್ದಾರೆ. ಇನ್ಫ್ಯಾಕ್ಟ್ ನನಗೆ ತೆಗೆಯೋದಕ್ಕೆ ನಿಮ್ಗೆ ತೋರ್ಸೋದಕ್ಕೆ ಹಿಂಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ತುಂಬಾ ಚೆನ್ನಾಗಿರುತ್ತೆ, ಬಟ್ಟೆ ಫೀಲ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಸುದರ್ಶನ್ ಸಿಲ್ಕ್ಸಲ್ಲಿ ಖಂಡಿತವಾಗ್ಲೂ ಇಲ್ಲಿ ನೋಡ್ತಾ ಇದ್ದೀರಾ ಪಂಚೆ ಶಲ್ಯಗಳು ವೆರೈಟಿ ಆಗಿರುವಂಥದ್ದು ಸಿಗ್ತಾ ಇದೆ. ಅದರ ಜೊತೆಗೆ ಶೇರ್ವಾಣಿಗಳು ಕೂಡ ನೀಟಾಗಿ ಪ್ಯಾಕ್ ಆಗಿರುವಂಥದ್ದು ನಿಮಗೆ ಕಾಣಿಸ್ಕೊಳ್ತಾ ಇರುವಂಥದ್ದು. ಸೊ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಅಲ್ಲಿ ಏನ್ ತಾನೇ ಇಲ್ಲ ರೀ, ಎಲ್ಲವೂ ಇದೆ. ನಾನು ನಿಮ್ಗೆ ಹೇಳ್ದಂಗೆ ಬರೀ ಪಂಚೆ ಶಲ್ಯ ಮಾತ್ರ ಅಲ್ಲ, ಜೀನ್ಸ್ ಪ್ಯಾಂಟ್ಸ್ಗಳ ಕಲೆಕ್ಷನ್ಸ್ ಕೂಡ ನೋಡಿ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಕಂಪ್ಲೀಟ್ ಆಗಿರುವಂಥದ್ದು. ಆ್ಯಂಡ್ ಇದೆಲ್ಲವೂ ಮೋದಿ ಸೂಟ್ಸ್ ಅಂತ ಹೇಳ್ತಾರಲ್ಲ ಆ ಥರದ್ದು. ಸೊ ಮೋದಿ ಜಾಕೆಟ್ ಅಂತಲೇ ಹೇಳ್ಬೋದು, ಆಫ್ ಜಾಕೆಟ್ ಅಂತ ಹೇಳ್ಬೋದು. ಸೊ ಆ ಥರ ಒಂದು ರೀತಿಯ ಕಲೆಕ್ಷನ್ಸ್ಗಳು ನಾನು ನಿಮಗೆ ತೋರಿಸ್ತಾ ಇರೋಂಥದ್ದು. ಸೊ ಇವೆಲ್ಲ ಬೇಕು ಅಂತಂದರೆ ಈ ಆಷಾಢ ಸೇಲ್ ಅಂತ ಅದ್ಭುತವಾಗಿದೆ. ಇದರಲ್ಲಿ ನಿಮಗೆ ಡಿಸ್ಕೌಂಟ್ ಇದೆ ಅಪ್ ಟು ಫಿಫ್ಟಿ ಪರ್ಸೆಂಟ್ವರೆಗೂ. ಸೊ ಪ್ಲೀಸ್ ಬನ್ನಿ, ಮರಿಬೇಡಿ. ನಮ್ಮ ಆಯುಷ್ ಚಾನಲ್ ಕಡೆಯಿಂದ ನಿಮಗೆ ಗಿಫ್ಟ್ ವೋಚರ್ ಕೂಡ ಸಿಗ್ತಾ ಇದೆ. ಸುದರ್ಶನ್ ಸಲ್ ಬಂದು ಶಾಪಿಂಗ್ ಮಾಡಿದ್ರೆ ಆ ಗಿಫ್ಟ್ ವೋಚರ್ನ ನೀವು ಬಳಸ್ಬೋದಾಗಿದೆ. ಬನ್ನಿ ಶಾಪಿಂಗ್ ಮಾಡೋಣ, ಎಂಜಾಯ್ ಮಾಡೋಣ. ನನಗೆ ನಾನೇ ಇನ್ನೊಂದ್ಸತಿ ಮತ್ತೊಂದ್ಸತಿ ನೋಡ್ಕೊಬೇಕು ಅನ್ಸುತ್ತೆ. ವಾವ್, ಸಖತ್ತಾಗಿದ್ದೀನಿ ಕಣ್ರು. ಇದು ಹಾಕೊಂಡ್ಮೇಲೆ ನನ್ನ ಫೇಸ್ಗೆ ಒಂದು ಕಳೆ ಬಂದಿದೆ ಕಣ್ರಿ. ನೋಡ್ತಾ ನೋಡಿ ಆ ಡಿಸೈನ್ ಆಗಲಿ, ನಿಜವಾಗ್ಲೂ ಸುಮ್ಮನೆ ತಮಾಷೆಗೆ ಹೇಳ್ತಿದ್ದೀನಿ ಅಂತ ಹೇಳ್ತಾ ಇಲ್ಲ. ಆ ಫೀಲ್ ಇದೆಯಲ್ಲ ನಾನು ಹಾಕೊಂಡ್ಮೇಲೆ ಅದು ತುಂಬಾ ಚೆನ್ನಾಗಿದೆ, ತುಂಬ ಸಾಫ್ಟ್ ಆಗಿದೆ. ನಮಗೆಲ್ಲೂ ಒಂದು ಸ್ವಲ್ಪ ಕ್ಲಮ್ಸಿನೆಸ್ ಅನ್ಸಲ್ಲ ಅಥವಾ ಫಿಟ್ಟಿಂಗ್ ಏನೋ ಒಂಥರ ಅನ್ಸಲ್ಲ. ಫಿಟ್ಟಿಂಗ್ ಏನಾದರೂ ಸರಿ ಇಲ್ಲ ಅಂತಂದರೆ ಅಲ್ಲಿ ಫಿಟ್ ಮಾಡೋಕೆ ಆಲ್ರೆಡಿ ಒಬ್ಬ ಮೇಡಮ್ ಕೂಡ ರೆಡಿ ಇದ್ದಾರೆ. ಸೊ ಇದರ ಲುಕ್ಸ್ ಎಲ್ಲ ನೀವು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಒಂದೊಂದನ್ನು ನಾನು ತೆಗೆದು ತೋರಿಸ್ಬೇಕು ಅಂತ ಅನಿಸ್ತಾ ಇದೆ. ಈ ಕಲರ್ ನೋಡಿ, ಈ ಕಲರು ವೆರಿ ರೇರ್ ಕಾಂಬಿನೇಷನ್ ಅನ್ಸುತ್ತೆ, ತುಂಬಾನೇ ಚೆನ್ನಾಗಿದೆ. ಒಳ್ಳೆ ಮರ್ಸಿಡೀಸ್ ಬೆನ್ಸ್ ಥರ ಇದೆ ಈ ಕಲರ್ ಅಂತೂ, ಸಖತ್ತಾಗಿರುವಂಥ ಈ ಕಲರು. ಆ್ಯಂಡ್ ಇದ್ರ ಬಗ್ಗೆ ಹೇಳಿ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಪಿನ್ ಸೂಟ್ ಅಂತ ಬರುತ್ತೆ, ಕಲರ್ ಕಲರ್ ಇರುತ್ತೆ. ನಿಮ್ಗೆ ಯಾವ ಪ್ಯಾಂಟು ಯಾವ ಶರ್ಟ್ ಬೇಕಾದ್ರೂ ಹಾಕೋಬೋದು. ಕಾಮನ್ನು ಎವರ್ಗ್ರೀನ್ ಥರ ಇರುತ್ತೆ.
ಹ್ಞೂ
ಎಲ್ಲ ಕಲೆಕ್ಷನ್ ಕೂಡ ಚೆನ್ನಾಗಿರುತ್ತೆ ಇಲ್ಲಿ.
ನೀವು ಯಾವುದೇ ಸೂಟ್ನ ಇಲ್ಲಿ ತೊಗೊಂಡ್ರೆ ಇನ್ ಕೇಸ್ ಏನಾದ್ರು ಫಿಟ್ಟಿಂಗ್ ಏನಾದರೂ ನಿಮ್ಗೆ ಸರಿ ಇಲ್ಲ ಅಂತಂದರೆ, ಸೇ ಫಾರ್ ಎಕ್ಸಾಂಪಲ್ ಕೈಯೋ ಅಥವಾ ಸೊಂಟನೋ ಒಂದು ಸ್ವಲ್ಪ ಲೂಸ್ ಇದೆ ಅಥವಾ ಟೈಟ್ ಇದೆ ಅಂತಂದಾಗ ಖಂಡಿತವಾಗ್ಲೂ ನೋಡಿ ಇಲ್ಲಿದ್ದಾರೆ ಇವರೇ ಮೇಡಮ್ ಅವರು ನೀಟಾಗಿ ಫಿಟ್ಟಿಂಗ್ನ ಮಾಡಿ ಸ್ಟಿಚಿಂಗ್ನ ಮಾಡಿ ಕೊಡೋವಂಥವ್ರು. ಇನ್ಸ್ಟೆಂಟಾಗಿ ಆಗುತ್ತೆ, ಜಾಸ್ತಿ ಲೇಟ್ ಏನು ಮಾಡಲ್ಲ.
ಏನಿಲ್ಲ ಇಲ್ಲ, ಒನ್ ಅವರಲ್ಲಿ ಎಲ್ಲ ರೆಡಿ ಮಾಡಿಸ್ಕೊಡ್ತಾರೆ.
ಹಾಗಾದ್ರೆ ಇನ್ಯಾಕೆ ತಡ, ನೋಡ್ತಾ ಇರೋರು ಇದೇ ರೀತಿ ಸೂಪರಾಗಿ ಕಾಣಿಸ್ಕೊಬೇಕಂತಂದ್ರೆ ಪ್ಲೀಸ್ ವಿಸಿಟ್ ಮಾಡಿ ಸುದರ್ಶನ್ ಸಿಲ್ಕ್ಸ್ ಮಲ್ಲೇಶ್ವರಂ. ನಿಮಗೊಂದು ವಿಚಾರ ಗೊತ್ತಾ, ಇದು Ashadha sale, up to fifty percent purchase on anything, ಯಾವುದ್ರ ಮೇಲಾದರೂ ಅಪ್ ಟು ಫಿಫ್ಟಿ ಪರ್ಸೆಂಟ್ ಅಲ್ವಾ sir?
ಹೌದು sir.
Okay, so purchase anything you will be getting fifty percent off on the purchase whatever you gonna do it. ಹೇಳಿ ಸರ್, ಯಾವ ರೀತಿ ವೆರೈಟಿ ಶರ್ಟ್ಸ್ ಇದೆ ಇಲ್ಲಿ?
ಸರ್, ಇದು ಪ್ರಿಂಟೆಡ್ ಸಿಗುತ್ತೆ. ಪ್ರತಿಯೊಂದು ಬ್ರ್ಯಾಂಡು ಐತೆ. ಪಾರ್ಕ್ ಅವಿನ್ಯೂ, ವ್ಯಾನಿಸನ್, ಎಲ್ ಪಿ ಬ್ರ್ಯಾಂಡು, ಅಲನ್ ಸೋಲಿ, ಎಲ್ಲ ಬ್ರ್ಯಾಂಡಲ್ಲಿ ಎಲ್ಲ ಥರದ್ದು ಸಿಗುತ್ತೆ ವೆರೈಟಿಗಳು.
ಹಾಂ ಹ್ಞೂ ಹ್ಞೂ ಓಕೆ ಓಕೆ
ಕಮ್ಮಿದಿಂದ ಕಮ್ಮಿದು ಬೇಕಾದ್ರೆ ಸಿಗುತ್ತೆ. ಫೈವ್ ಹಂಡ್ರೆಡ್ನಿಂದ ಸ್ಟಾರ್ಟ್ ಆಗುತ್ತೆ ಸರ್ ಶರ್ಟ್ಸು.
ಹ್ಞೂ ಹ್ಞೂ ಓಕೆ. ಸೊ ನೀವು ಎಲ್ಲೋ ಒಂದು ಕಡೆ ಒಂದು ರೀತಿಯಲ್ಲಿ ಬಂದ್ಬಿಟ್ಟು ಕನ್ಫ್ಯೂಷನ್ ಆಗೋದು ಬೇಡ. ನನಗೆ ಎಲ್ಲ ರೀತಿಯ ಬ್ರ್ಯಾಂಡನ್ನು ತೊಗೊಬೇಕು ಅಂತಂದರೆ ಎಲ್ಲೋ ಬೇಕು, ಅಥವಾ ಒಂದೊಂದೇ ಬ್ರ್ಯಾಂಡ್ಗೆ ಒಂದೊಂದು ಅಂಗಡಿಗೆ ಹೋಗೋಕ್ಕಿಂತ ಎಲ್ಲ ರೀತಿಯ ಬ್ರ್ಯಾಂಡ್ ತೊಗೊಬೇಕು ಅಂತಂದರೆ ಇಲ್ಲಿಗೆ ಬರೋದು ರೈಟ್ ಆಪ್ಷನ್.
ಇಲ್ಲಿಗೆ ಬರ ಹೌದು ಸರ್, ಇಲ್ಲಿಗೆ ಬರ್ತಾರೆ.
ಓಕೆ ಓಕೆ ಯಾವ ಒಂದು ಕಲೆಕ್ಷನ್ಸ್ ಜಾಸ್ತಿ ಮೂವಿಂಗ್ ಇದೆ ನಿಮ್ಗನ್ಸೋ ಪ್ರಕಾರ?
ಎಲ್ಲ ಬ್ರ್ಯಾಂಡು ಸಿಗುತ್ತಲ್ಲ. ಪ್ಲೈನ್ ಹೋಗುತ್ತೆ, ಚೆಕ್ಸು ಹೋಗುತ್ತೆ, ಪ್ರಿಂಟೆಡು ಹೋಗುತ್ತೆ, ಎಲ್ಲ ವೆರೈಟಿನೂ ಹೋಗುತ್ತೆ ಸರ್.
ಓಕೆ ಸರ್, ಇಲ್ಲಿ ಎಷ್ಟು ವೆರೈಟೀಸ್ ಆಫ್ ಶರ್ಟ್ ಪೀಸ್ ಇರ್ಬೋದು ಸರ್?
ಸರ್. ಇಲ್ಲ ಅಂದ್ರೂ ಇಲ್ಲಿ ಒಂದು ಐವತ್ತು ವೆರೈಟಿ ಐತೆ ಸರ್.
ಇಲ್ಲ, ಐವತ್ತು ವೆರೈಟಿ.
ಒಂದು ಐವತ್ತು ವೆರೈಟಿ ಐತೆ.
ಎಷ್ಟು ಕಲರ್ಗಳಿರ್ಬೋದು?
ಕಲರ್ಗಳು ಸಾವಿರಾರು ಕಲರ್ ಸಿಗುತ್ತೆ ಸರ್.
ಓಕೆ,
ಎಲ್ಲ ಥರದ್ದು ಸಿಗುತ್ತೆ. ಸೀರೆ ಮ್ಯಾಚಿಂಗ್ ಅಂತ ತೊಗೊಂಡು ಬರ್ತಾರೆ, ಅದಕ್ಕೂ ಸಿಗುತ್ತೆ.
ಹಾಂ ಹಾಂ ಏ ಇದೊಳ್ಳೆ ಚೆನ್ನಾಗಿದೆ ಸೀರೆ ಮ್ಯಾಚಿಂಗ್ ಅಂತ. Very nice. ನೋಡಿ, ಹೆಣ್ಮಕ್ಳಿಗೆ ಅವ್ರು ಮ್ಯಾಚಿಂಗ್ ಹಾಕೊಳೋದು ಮುಖ್ಯ ಅಲ್ಲ, ತನ್ನ ಹಸ್ಬೆಂಡು ಮ್ಯಾಚಿಂಗ್ ಹಾಕೊಬೇಕು ಅಂತ ಹೇಳ್ಬಿಟ್ಟು ಅದೇ ರೀತಿಯ ಶರ್ಟು ಪ್ಯಾಂಟ್ಸು ತೊಗೊಳೋದಕ್ಕೆ ಇಲ್ಲಿ ಬಂದೇ ಬರ್ತಾರೆ.
ತರ್ಟಿ ಏಯ್ಟಿಂದ ಫಾರ್ಟಿ ಸಿಕ್ಸ್ ಸೈಜ್ವರೆಗೂ ಸಿಗುತ್ತೆ ಸರ್.
ಓಕೆ, ತರ್ಟಿ ಏಯ್ಟಿಂದ ಫಾರ್ಟಿ ಸಿಕ್ಸ್.
ಆ್ಯಕ್ಚುಲಿ ಬ್ರ್ಯಾಂಡೆಡಲ್ಲಿ ತರ್ಟಿ ನೈನು ಸಿಗುತ್ತೆ ಇಲ್ಲಿ.
ಹಾಂ ಹಾಂ ಓಕೆ
ತರ್ಟಿ ನೈನ್ ಸಿ ಎಲ್ಲೂ ಸಿಗಲ್ಲ, ಅನ್ಬ್ರ್ಯಾಂಡೆಡಲ್ಲಿ ಸಿಗಲ್ಲ, ಇಲ್ಲ ತರ್ಟಿ ನೈನು ಸಿಗುತ್ತೆ.
ಓಕೆ ಓಕೆ. ಒಣಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಇಷ್ಟು ಮಾತ್ರ ಅಲ್ಲ, ಅಲ್ಲಿಂದ ಆ್ಯಕ್ಚುಲಿ ಶರ್ಟ್ ಕಲೆಕ್ಷನ್ ಶುರುವಾಗುತ್ತೆ. So from there to here almost ಅಲ್ಲಿ ಇಲ್ಲ ಅಂತಂದ್ರು ನನಗೆ ಗೊತ್ತಿರೋ ಪ್ರಕಾರ ಅದೆಷ್ಟು ವೆರೈಟೀಸ್ ಆಫ್ ಕಲರ್ ಇದೆಯೋ ಅಥವಾ ಅದೆಷ್ಟು ವೆರೈಟೀಸ್ ಆಫ್ ಶರ್ಟ್ಸ್ ಇದೆಯೋ ಗೊತ್ತಿಲ್ಲ. ಒಟ್ಟಲ್ಲಿ ಹೇಳ ತೀರದು, ಇನ್ನೂ ಅನ್ಕೌಂಟಬಲ್ ಅಂತ ಹೇಳ್ತಾರಲ್ಲ, ಅಷ್ಟು ಚೆನ್ನಾಗಿದೆ. ಇವರು ನೀವು ಎಷ್ಟೇ ಕೇಳಿ ಈ ಕಲರ್ ಇಷ್ಟ ಆಗಿಲ್ಲ, ಆ ಕಲರ್ ಇಷ್ಟ ಆಗಿಲ್ಲ, ಅದು ಬೇಕು ಇದು ಬೇಕು ಅಂತ ಟಾಪ್ ಟು ಬಾಟಮ್ ಇಂದ ಹಿಡಿದು ನೀವು ಎಷ್ಟು ಸತಿ ಕೇಳಿದ್ರು ಆ ಕಲೆಕ್ಷನ್ಸ್ ಎಲ್ಲವನ್ನು ಇದೇ ರೀತಿ ತೆಗೆದು ಹಿಂಗೆ ತೋರಿಸ್ತಾ ಇರ್ತಾರೆ. ಸೊ ಟ್ರಯಲ್ ಹಾಕಿ ನೋಡ್ತೀನಿ ಅಂತಂದ್ರೆ ಖಂಡಿತವಾಗ್ಲೂ ಒಂದು ಟ್ರಯಲ್ ರೂಮ್ ಇದೆ. ಅಂಡ್ ನೀವು ಅಲ್ಲಿ ಹೋಗಿ ನೀಟಾಗಿ ಟ್ರಯಲ್ ಕೂಡ ತೊಗೊಬೋದು, ಒಂದು ಫೋಟೋ ಕೂಡ ಇಟ್ಕೊಂಡು ಹೆಂಗೆ ಕಾಣಿಸುತ್ತೆ ಅಂತ ನೋಡ್ಬೋದು. ಈ ಕಲೆಕ್ಷನ್ಸ್ ಎಲ್ಲ ನೋಡ್ತಾ ಇದ್ರೆ ಟ್ರಸ್ಟ್ ಮೀ, ನಿಮ್ಮ ಹಬ್ಬ ಹರಿದಿನಗಳಿಗೆ, ಯಾವುದೇ ಒಂದು ಫಂಕ್ಷನ್ಸ್ಗೆ ಅಥವಾ ಯಾವುದೇ ಒಂದು ರೀತಿಯ ಶಾಪಿಂಗ್ಗೆ ನಿಮಗೆ ಬೆಸ್ಟ್ ಚಾಯ್ಸ್ ಅಂತಂದ್ರೆ ಅದು ಸುದರ್ಶನ್ ಅಂತ ಹೇಳ್ತಾ ಇದ್ದೀನಿ. ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ ಸರ್, ಪ್ರಶಾಂತ್ ಅಂತ.
ಸರ್, ನಿಮ್ಮ ಹೆಸರು? ಪ್ರಶಾಂತ್ ಅವರೇ, ಏನು ಮಾಡ್ಕೊಂಡಿದ್ರ ಜೀವನದಲ್ಲಿ?
ಸರ್, ನಾನು ತಂದೆಯವ್ರ ಬಿಸ್ನೆಸ್ ನೋಡ್ಕೊಂಡು ಹೋಗ್ತಾ ಇದ್ದೀನಿ ಈಗ.
ಸೊ ತಂದೆಯವರ ಬಿಸ್ನೆಸ್ ನೋಡ್ಕೊಳ್ತಾ ಇದ್ರ. ಅಲ್ಲಿ ಇನ್ಫ್ಯಾಕ್ಟ್ ತಂದೆಯವ್ರಿಗೋಸ್ಕರ ಒಂದೊಳ್ಳೆ ಶರ್ಟ್ ಪೀಸ್ ಕೂಡ ನೀವು ತಗೊಳ್ತಾ ಇದ್ರಿ. ಈಗ ನಿಮಗೆ ಅನ್ಸುತ್ತಿದೆ ಶಾಪಿಂಗು. ಸೊ ಎಷ್ಟು ವರ್ಷದಿಂದ ನಿಮಗೆ ಸುದರ್ಶನ್ ಸಿಲ್ಕ್ಸ್ ಬಗ್ಗೆ ಗೊತ್ತು?
ಸರ್, ಆ್ಯಕ್ಚುಲಿ ನಮ್ಮ ತಂದೆಯವರು ನಾನು ಚಿಕ್ಕ ವಯಸ್ಸಿಂದ ಅವ್ರು ಬರ್ತಾಯಿದ್ರು, ಇವಾಗ ಅವ್ರಿಗೋಸ್ಕರ ನಾನು ಬರ್ತಾಯಿದ್ದೀನಿ ಅಷ್ಟೇ.
ಇವ್ರು ಚಿಕ್ಕವರಿದ್ದಾಗ ಇವ್ರ ತಂದೆಯವರು ಇಲ್ಲಿ ಕರ್ಕೊಂಡ್ ಬರ್ತಿದ್ರು. ಈಗ ಇವರು ಅವ್ರ ತಂದೆಯವ್ರಿಗೋಸ್ಕರ ಶಾಪಿಂಗ್ ಮಾಡಿ ತಗೊಂಡ್ ಹೋಗ್ತಿದ್ದಾರೆ. ಇದು ಬಾಂಧವ್ಯಗಳು ಬರೀ ಇವರೊಬ್ಬರು ಮಾತ್ರ ಅಲ್ಲ, ಇಲ್ಲಿ ತಲತಲಾಂತರಗಳಿಂದ ಬಂದಿರುವಂತ ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ. ಅದು ನಮಗೆ ಫೀಡ್ಬ್ಯಾಕ್ ಸಿಕ್ಕಿರುವಂಥದ್ದು. ನಮ್ಮ ಅಜ್ಜಿ ಇಲ್ಲೇ ತಗೊಳ್ತಾ ಇದ್ರು, ನಮ್ಮಮ್ಮ ಇಲ್ಲೇ ತಗೊಳ್ತಾ ಇದ್ರು, ನಾನು ತಗೊಳ್ತಾ ಇದ್ದೀನಿ, ನನ್ನ ಮಗಳಿಗೂ ಇಲ್ಲೇ ತಗೊಳ್ತಾ ಇದ್ದೀನಿ, ಅವಳು ಇಲ್ಲೇ ತಗೊಳ್ತಾಳೆ ಅಂತ ಆ ಬಾಂಧವ್ಯನ ಉಳಿಸ್ಕೊಂಡ್ ಬಂದಿರುವಂಥದ್ದು ನಮ್ಮ ಸುದರ್ಶನ್ ಸಿಲ್ಕ್ಸ್. ಸರ್, ಈಗ ಈ ಕಲೆಕ್ಷನ್ಸ್ ಎಲ್ಲ ನೋಡಿದ್ರೆ ಹೇಗೆ ಅನ್ಸುತ್ತೆ ನಿಮಗೆ?
ಸರ್, ಇಲ್ಲಿ ಮೇಜರ್ಲಿ ಸುದರ್ಶನ್ ಸಿಗ್ ಏನದು ಸುದರ್ಶನ ಅನ್ನೋದು ಇದೆಯಲ್ಲೋ, ಇದು ಯಾವುದಕ್ಕೆ ಫೇಮಸ್ ಅಂದರೆ ಮೇಯ್ನ್ ಟ್ರೆಡಿಷನ್ ಫಾಲೋ ಆಗುತ್ತೆ ಇಲ್ಲಿ.
ಹ್ಮ್
ಹಬ್ಬ ಹರಿದಿನ ಬಂತು ಅಂದರೆ ಸುದರ್ಶನ್, ಮದುವೆ ಅಂತ ಬಂದರೂ ಸುದರ್ಶನ್.
ವೆರಿ ನೈಸ್. ಓಕೆ, ಮದುವೆ ಆಗಿದೆ ನಿಮಗೆ?
ಇನ್ನೂ ಇಲ್ಲ ಸರ್.
ಹಾಂ, ಹಂಗಾದ್ರೆ ಮದುವೆಗೆ ಶಾಪಿಂಗ್ ಕನ್ಫರ್ಮ್ ಆಗಿ ಸುದರ್ಶನಲ್ಲೇ ಮಾಡ್ತಾರೆ. ಸರ್, ಈಗ ಈ ಇಷ್ಟು ಶರ್ಟ್ಸ್ಗಳಲ್ಲಿ ಯಾವ ಆಪ್ಷನ್ಸ್ನಲ್ಲಿ ನೀವೆಲ್ಲೋ ಒಂದ್ ಕಡೆ ಒಂದು ರೀತಿಲಿ ಇದು ನಿಮಗೆ ಮತ್ತೆ ಫ್ರೆಂಡ್ಸ್ಗಳಿಗೆ ಗಿಫ್ಟ್ ಕೊಡೋದಕ್ಕೆಲ್ಲ ಚೆನ್ನಾಗಿದೆ ಅಲ್ಲಿ?
ಸರ್, ಗಿಫ್ಟ್ ಕೊಡೋಕ್ಕಾಗಲಿ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಸಿಗುತ್ತೆ. ಕಲೆಕ್ಷನ್ಸ್ ಮೇಜರ್ ವೆರೈಟಿ ಇದೆ.
ಒಟ್ಟಲ್ಲಿ ಸರ್, ಇಷ್ಟೊಂದು ಟ್ರಸ್ಟ್ನ ಸುದರ್ಶನ್ ಮೇಲೆ ಇಟ್ಟಿರೋದಕ್ಕೆ thank you so much ಅಂತ ಹೇಳ್ತಾ ಇದ್ದೀನಿ. ನಮ್ಮ ವೀಕ್ಷಕರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ನಾನು ಒಬ್ಬ ಕಸ್ಟಮರಾಗಿ ಬಂದಿದ್ದೀನಿ, ನೀವು ಬನ್ನಿ, ವೆರೈಟಿಗಳನ್ನ ನೋಡಿ ತೊಗೊಂಡೋಗಿ, ನಿಮ್ಮ ಜೊತೆಲಿರೋರ್ಗೂ ನಿಮ್ಮ ಮನೆಯವ್ರಿಗೂ ಗಿಫ್ಟ್ ಮಾಡಿ.
ಯಾರ್ಯಾರು ಬಂದಿಲ್ವೋ, ಏನೇನು ಇಲ್ಲ ಅಂತ ಕೇಳಿ, ಎಲ್ಲವೂ ಇದೆ. ಒಟ್ಟಿನಲ್ಲಿ ನೀವು ಫ್ಯಾಮಿಲಿ ಫಂಕ್ಷನ್ಗೆ ಎನಿಥಿಂಗ್ it can be, ಚಿಕ್ಕ ಫಂಕ್ಷನ್ ಇಂದ ದೊಡ್ಡ ಫಂಕ್ಷನ್ವರೆಗೂ ಎಲ್ಲ ರೀತಿಯ ವಸ್ತ್ರಾಭರಣಗಳು ಇಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ಸರ್, ಈಗ ನಿಮ್ಮ ಮಗಳಿಗೂ ಸಹ ಒಂದು ಜವಾಬ್ದಾರಿ ಬಂದಿದೆ, ಕೊಟ್ಟಿದ್ದೀರಾ ನೀವು, ಅವ್ರನ್ನೂ ಸಹ ಡೈರೆಕ್ಟರ್ ಆಗಿ ಮಾಡಿದ್ದಾರೆ ರಮ್ಯಾ ಮೇಡಮ್ನ ಅಂತ ಗೊತ್ತಾಯಿತು. Sir, how how do feel about this and how proud are you?
ಅಲ್ಲ, ನಾನು ತುಂಬ ಪ್ರೌಡ್ ಫೀಲ್ ಆಗುತ್ತೆ ಸರ್. ಏಕೆಂದರೆ ನೆಕ್ಸ್ಟ್ ಜನ್ರೇಷನ್ನವರು ಇದರಲ್ಲಿ ಒಂದು ಆಸಕ್ತಿಯಿಂದ ಅವರು ಬಂದಿರೋದ್ರಿಂದ ನಮಗೆ ತುಂಬ, as a father I am feeling very proud.
ಈ ಒಂದು ಲೆಗೆಸಿನ ಅವ್ರು ಇನ್ನೂ ಕಂಟಿನ್ಯೂ ಮಾಡಿಕೊಂಡು ನಮ್ಮ ಈಗಿನ ಒಂದು ಇದೇನಿದೆ ಅದು ಇನ್ನೂ ಹೆಚ್ಚಿನ ಒಂದು ಮಟ್ಟಕ್ಕೆ ತೊಗೊಂಡೋಗ್ತಾರೆ. ಸ್ಟೋರ್ಸು ಈಗ ನಮ್ಮದು ಚಿಕ್ಕಪೇಟು, ಶೇಷಾದ್ರಿಪುರಂ, ಮಲ್ಲೇಶ್ವರಂ, ಮಾರತಹಳ್ಳಿಯಲ್ಲಿ ಮಾತ್ರ ಅಲ್ಲದೆ ಇನ್ನು ಬೇರೆ ಬೇರೆ ಕಡೆಯೂ ಬ್ರಾಂಚಸ್ಸು ಓಪನ್ ಮಾಡಲಿಕ್ಕೆ ಅವರು ನಮ್ಮ ಜೊತೆ ಕೈಗೂಡಿಸ್ತಾರೆ. ಜೊತೆಗೂಡಿ ಇದು ಈ ಲೆಗೆಸಿನ ಇನ್ನೂ ಕಂಟಿನ್ಯೂ ಮಾಡ್ತೀವಿ ಅನ್ನೋ ಭರವಸೆ ನಮ್ಮಲ್ಲಿ ಬಂದಿದೆ. ಸೊ ಇದಕ್ಕೆಲ್ಲ ಏನು ಕಾರಣ ಅಂದರೆ ಯಂಗ್ ಜನ್ರೇಷನ್ನೇ ಕಾರಣ. ಅವರ ಒಂದು ಥಾಟ್ ಪ್ರೋಸೆಸ್ ಇರ್ಬೋದು. ಈಗ ಎಲ್ಲ ಆನ್ಲೈನು ಎಲ್ಲ ಕಡೆಯೂ, ಸೊ ಆನ್ಲೈನ್ ಶಾಪಿಂಗ್ ಆಗಿರೋದ್ರಿಂದ ಅದು ಯಾವ ಥರ ನಾವು ಆನ್ಲೈನಲ್ಲೇ ಕಸ್ಟಮರ್ಸ್ ಯಾವ ಥರ ಸ್ಯಾಟಿಸ್ಫೈ ಮಾಡ್ಬೋದು. ಎಷ್ಟೋ ಜನಕ್ಕೆ ಇಲ್ಲಿ ಸ್ಟೋರಿಗೆ ಬಂದು ಶಾಪಿಂಗ್ ಮಾಡಲಿಕ್ಕೆ ಆಗೋದಿಲ್ಲ.
ಕರೆಕ್ಟ್.
ಅವ್ರವ್ರ ಮನೆಯಲ್ಲೇ ಕೂತು ಇಲ್ಲೇ ನಮ್ಮ ವರ್ಚುವಲ್ಲಾಗಿ ಅವ್ರು ಅಲ್ಲಿಂದನೇ ಕೂತು ನಮ್ಮ ಸ್ಟೋರ್ದು ಕಲೆಕ್ಷನ್ಸ್ನ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಆ ಒಂದು ಫೆಸಿಲಿಟಿ ಎಲ್ಲ ನಾವು ಇದು ಮಾಡಿದ್ದೀವಿ. ಇದಕ್ಕೆಲ್ಲ ಕಾರಣ ಏನು ಅಂದರೆ ನಮ್ಮ ಯಂಗ್ಸ್ಟರ್ಸ್ ಅವ್ರು ಬಂದು ಅವರೊಂದು ಐಡಿಯಾಸ್ ತೊಗೊಂಡು ಇದನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ತುಂಬ ಹೆಮ್ಮೆ ಆಗ್ತಾ ಇದೆ ನಮ್ಮ ಡಾಟರು ಇದು ಈ ಫೀಲ್ಡ್ಗೆ ಬಂದಿರೋದ್ರಿಂದ.
ಖಂಡಿತವಾಗ್ಲೂ ನೋಡಿ, ಅದಕ್ಕೆ ಹೇಳೋದು ದೊಡ್ಡವರ ಮಾರ್ಗ ನಡೆದರೆ ಎಲ್ಲವೂ ಒಳ್ಳೇದಾಗತ್ತೆ, ಸೂಕ್ತವಾಗುತ್ತೆ ಅಂತ. ಇವರ ಹಿರೀಕರು ಮಾಡ್ಕೊಂಬಂದಿರುವಂಥ ಒಂದು ಚಿಕ್ಕದಾಗಿರುವಂಥ ಶಾಪನ್ನ ಇವತ್ತು ಇಡೀ ಇಂಡಿಯಾ ಮಾತಾಡ್ಕೊಳೋ ಲೆವೆಲ್ಗೆ ಇವರು ತೊಗೊಂಡೋಗ್ತಿದ್ದಾರೆ. ಈ ಅಪ್ಡೇಷನ್ಗೆ ಮುಖ್ಯ ಕಾರಣಕರ್ತರು ಇವರ ಕೆಲಸ ಜೊತೆಗೆ ನೀವು. ನಿಮ್ಮ ಆಶೀರ್ವಾದ, ಅಭಿಮಾನ ಹಾಗೂ ಬೆಂಬಲ ಸುದರ್ಶನ್ ಸಿಲ್ಕ್ಸ್ ಮೇಲೆ ಯಾವಾಗಲೂ ಇದ್ದೇ ಇರಲಿ. ಮಲ್ಲೇಶ್ವರಂ ಏಯ್ತ್ ಕ್ರಾಸಲ್ಲಿರುವಂಥ ಈ ಒಂದು ಶೋರೂಮ್ಗೆ ನೀವು ಬಂದಿದ್ದಾದರೆ ನಿಮ್ಮ ಮನಸ್ಸಿಗೆ ಉಲ್ಲಾಸವಾಗೋ ರೀತಿಯಲ್ಲಿ ಹೋಗ್ತೀರಾ. ಯಾಕಂದರೆ ಅಷ್ಟೇ ಚೆನ್ನಾಗಿರುವಂಥ, ಹಾನೆಸ್ಟ್ ಆಗಿರುವಂಥ ಬೆಲೆ, ಪ್ರಮಾಣ ಎಲ್ಲವೂ ಇಲ್ಲಿ ಸಿಗುತ್ತೆ.
ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಅರ್ಪಿಸುವ ಆಯುಷ್ ಆರೋಗ್ಯ ಅದೃಷ್ಟ.